ಎರಡ್ ಸಾವಿರದ ಇಪ್ಪತ್ನಾಲ್ಕರ shivamogga ಕೋಟೆ ಮಾರಿಕಾಂಬಾ ಜಾತ್ರಾ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ನಮ್ಮ ಮೊದಲನೇ ದಿನ ಅಂದರೆ ಮಾರ್ಚ್ ಹನ್ನೆರಡನೇ ದಿನ ಗಾಂಧಿ ಬಜಾರ್ನಲ್ಲಿ ತವರು ಮನೆಯಲ್ಲಿ ತಾಯಿ ಮಾರಿಕಾಂಬೆಯ ಗದ್ದುಗೆಯನ್ನು ಇರಿಸಲಾಗತ್ತೆ. ಹಾಗಾಗಿ ಗಾಂಧಿ ಬಜಾರ್ನಲ್ಲಿ ಬೇಕಾದಂತಹ ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ಳ ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ ದಿನನಿತ್ಯದಂತೆ ವ್ಯಾಪಾರ ವಹಿವಾಟುಗಳು ಕೂಡ ನಡೀತಾ ಇದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಇಲ್ಲಿ ಬರುವಂತಹ ಎಲ್ಲ ವಾಹನಗಳನ್ನು ತೆರವುಗೊಳಿಸಿ ಬ್ಯಾರಿಕೇಡ್ಗಳನ್ನು ಹಾಕ್ಲಿಕ್ಕೆ ಬ್ಯಾರಿಕೇಡ್ನ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಗಾಂಧಿ ಬಜಾರಿನ ಪ್ರಮುಖ ಇದು Shivappa Nayaka ನ ಪ್ರಮುಖ ರಸ್ತೆಯಿಂದ ಕೆಳಭಾಗದಲ್ಲಿ ಬಂದು ತಾಯಿಯ ಚ ತಾಯಿ ಮಾರಿಕಾಂಬೆಯ ದರ್ಶನಕ್ಕೆ ನಾವು ಹೋಗಬಹುದಾಗಿದೆ. ಹಾಗೆ ಇಲ್ಲಿ ಒಳಭಾಗಕ್ಕೆ ಬರುವಾಗ ನಾವು ನೋಡಬಹುದು, ಭಕ್ತಾದಿಗಳಿಗೆ ಕನ್ಫ್ಯೂಷನ್ ಆಗಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಅಲ್ಲಲ್ಲೇ ಸೂಚನಾ ಫಲಕಗಳನ್ನ ಹಾಕಿದ್ದಾರೆ. ಎಲ್ಲಿ ತೆಂಗಿನಕಾಯಿಯನ್ನ ಒಡೆಯೋದು, ಹಾಗೆ ಎಲ್ಲಿ ಮಡ್ಲಕ್ಕಿಯನ್ನ ಹಾಕೋದು, ತಂದಂತಹ ಉಡಿಯನ್ನ ಎಲ್ಲಿ ತುಂಬುವುದು ಅನ್ನುವಂತಹ ಕೆಲವೊಂದು ವಿಶೇಷ ಸೂಚನಾ ಫಲಕಗಳನ್ನ ನಾವು ಇಲ್ಲಿ ಕಾಣಬಹುದಾಗಿದೆ. ಅದರೊಟ್ಟಿಗೆ ಇನ್ನೊಂದು ವಿಶೇಷ, ಈ ಬಾರಿಯ ವಿಶೇಷ ಏನು ಅಂತ ಅಂದ್ರೆ ಬರುವಂತಹ ಭಕ್ತಾದಿಗಳಿಗೆ ವಿಶೇಷ ದರ್ಶನದ ಒಂದು ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ. ಈ ವಿಶೇಷ ದರ್ಶನದ ಶುಲ್ಕ ಇನ್ನೂರು ರೂಪಾಯಿ ಆಗಿದೆ. ಒಂದು ಟಿಕೆಟ್ ದರವನ್ನ ತಗೊಂಡಲ್ಲಿ ಆ ಇಬ್ಬರು ವ್ಯಕ್ತಿಗಳು ಈ ವಿಶೇಷ ದರ್ಶನದಲ್ಲಿ ಬರಬಹುದಾಗಿದೆ. ಈ ವಿಶೇಷ ದರ್ಶನಕ್ಕೆ ಬರುವಂತಹ ಭಕ್ತಾದಿಗಳು ಎಲ್ಲಿ ಟಿಕೆಟ್ ಅನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಅನ್ನೋದಾದ್ರೆ ಮಹಾದ್ವಾರದ ಕೆಳಭಾಗದಲ್ಲಿಯೇ ವಿಶೇಷ ಕೌಂಟರ್ ಅನ್ನ ತೆಗೆದಿರ್ತಾರೆ. ಆ ಕೌಂಟರ್ನಲ್ಲಿ ವಿಶೇಷ ದರ್ಶನದ ಟಿಕೆಟ್ ಅನ್ನ ತೆಗೆದುಕೊಂಡು ಸರದಿ ಸಾಲಿನಲ್ಲಿ ಬಂದು ದೇವಿಯ ದರ್ಶನವನ್ನ ಪಡ್ಕೋಬಹುದಾಗಿದೆ. ಹಾಗೆ ಬಂದಂತಹ ಮಹಿಳೆಯರು ವಿಶೇಷವಾಗಿ ತಾಯಿಗೆ ಮಡ್ಲಕ್ಕಿಯನ್ನ ತುಂಬಲಿಕ್ಕೆ ಮಡ್ಲಕ್ಕಿಯನ್ನ ತಂದಿರ್ತಾರೆ, ಕಾಯಿಯನ್ನ ತಂದಿರ್ತಾರೆ, ಸೀರೆ ಕುಪ್ಪಸವನ್ನ ತಂದಿರ್ತಾರೆ. ಹಾಗಾಗಿ ಮಡ್ಲಕ್ಕಿಯನ್ನ ಹಾಕ್ಲಿಕ್ಕೆ ಆಗಿರಬಹುದು, ಕಾಯಿಯನ್ನ ಹಾಕ್ಲಿಕ್ಕೆ ಆಗಿರಬಹುದು, ಸೀರೆಗಳನ್ನ ಒಪ್ಪಿಸ್ಲಿಕ್ಕೆ ಆಗಿರಬಹುದು, ಆ ಪ್ರತ್ಯೇಕವಾದಂತಹ ಟ್ಯಾಂಕರ್ನ ವ್ಯವಸ್ಥೆ ಮಾಡಿದ್ದಾರೆ. ಪ್ರತ್ಯೇಕವಾದಂತಹ ಡ್ರಮ್ಗಳನ್ನ ಇಲ್ಲಿ ಇಡಿಸಿದ್ದಾರೆ. ಮಡ್ಲಕ್ಕಿ ಕಣ ಹಾಕಲಿಕ್ಕೆ ಆಗಿರ್ ಆಗಿರಬಹುದು, ಅದಕ್ಕೆ ಅದರ ಜೊತೆಗೆ ಹರಕೆ ಕಾಣಿಕೆಯನ್ನ ಸಲ್ಲಿಸಲಿಕ್ಕೆ ತಂದಂತಹ ಮೊತ್ತವನ್ನ ಆಗಿರಬಹುದು, ಕಾಣಿಕೆಯನ್ನಾಗಿರ್ಬೋದು ಹಾಕ್ಲಿಕ್ಕೆ ಇಲ್ಲಿ ಪ್ರತ್ಯೇಕವಾದಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಎಲ್ಲ ಕಡೆಯಲ್ಲೂ ಕೂಡ ಗಾಂಧಿ ಬಜಾರ್ನ ಬಹುತೇಕ ಭಾಗಗಳಲ್ಲಿ ನಾವು ನೋಡಬಹುದು ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದೆ. ಇಲ್ಲಿ ಕಂಪ್ಲೀಟ್ ಆಗಿ ತಂಪಿರ್ಲಿ ಅನ್ನುವಂತಹ ಕಾರಣಕ್ಕೆ ಶಾಮಿಯಾನದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನಾವು ಇನ್ನೇನು ಕೆಲವೇ ಹೆಜ್ಜೆಗಳು ಮುಂದೆ ಹೋದ್ರೆ ಎಕ್ಸಾಕ್ಟ್ ಆಗಿ ದೇವಿಯ ಗದ್ದುಗೆಯ ಮುಂಭಾಗದಲ್ಲಿದ್ದೀವಿ ಈಗ ನಾವು. ಈಗ ನಾವು ಇಲ್ಲಿ ನೋಡ್ತಾ ಇರೋದು ದೇವಿಯ ಗದ್ದುಗೆ. ಇಲ್ಲೇ ದೇವಿಯನ್ನ ಕೂರಿಸುವಂತಹದ್ದು. ಮೊದಲನೇ ದಿನ ನಾವು ಏನು ಹೇಳಿದ್ವಿ, ದೇವಿಯನ್ನ ಇಲ್ಲಿ ತವರು ಮನೆಯಲ್ಲಿ ಇರಿಸ್ತಾರೆ ಅಂತ ಹೇಳಿ ಮೊದಲನೇ ದಿನ ಆ, ದೇವಿಯನ್ನ ಇಲ್ಲಿ ಕೂರಿಸುವಂತಹದ್ದು. ನಾಳೆ ಏನೆಲ್ಲ ಪೂಜೆ ವಿಧಿ ವಿಧಾನ, ಸಂಭ್ರಮಾಚರಣೆಗೆ ಬೇಕಾಗಿರುವಂತಹ ಸಕಲ ಸಿದ್ಧತೆಗಳನ್ನು ಇಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಈ ರೀತಿ ನಮ್ಮ ಗಾಂಧಿ ಬಜಾರ್ನಲ್ಲಿ ಕಂಪ್ಲೀಟ್ ಗಾಂಧಿ ಬಜಾರಲ್ಲಿ ಶಾಮಿಯಾನದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಲ್ಲಲ್ಲೇ ಬರುವಂತಹ ಭಕ್ತಾದಿಗಳಿಗೆ ಪಾನಕ ಮಜ್ಜಿಗೆ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ರೀತಿ ಮಾರಿಕಾಂಬಾ ದೇವಿ ಜಾತ್ರಾ ಮಹೋತ್ಸವಕ್ಕೆ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಇದಿಷ್ಟು ಮಾರಿಕಾಂಬಾ ಜಾತ್ರಾ ಮಹೋತ್ಸವದ ಒಂದಿಷ್ಟು ಮಾಹಿತಿ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.